ಶಾರದಾ ಮಾತೆ ಸರಸ್ವತಿ ಅನ್ನುವಂತ ಒಂದು ರೂಪಕ್ಕೆ ನಾವು ಸೀಮಿತಗೊಳಿಸಬಾರ್ದು ಅಂತ ಸ್ವಾಮೀಜಿಯವರು ಹೇಳ್ತಾ ಇದ್ದಾರೆ. ಸ್ವಾಮಿ ಪುರುಷೋತ್ತಮ ಹೇಳ್ತಿದ್ದಾರೆ, ಅವರ ಮಹಿಮಾನ್ವಿತವಾದಂಥ ಬೃಹತ್ ವ್ಯಕ್ತಿತ್ವ ಅದು, ಸಾಮಾನ್ಯ ವ್ಯಕ್ತಿತ್ವ ಅಲ್ಲ. ನೀವು ಫೋಟೋದಲ್ಲಿ ನೋಡಿದ್ರೆ ಶ್ರೀಮಾತೆಗೆ ಯಾರು ಏನು ಸ್ವಲ್ಪ ಒಂದು ಒಳ್ಳೆ ವಯಸ್ಸು ಇಟ್ಕೊಂಡಾಳೆ, ಏನು ಹಳ್ಳಿ ಹೆಂಗ್ಸಿರ್ಬೋದು ಅಂತ ಅನ್ಸುತ್ತೆ. ಆದರೆ ತಮ್ಮ ಸ್ವಸ್ವರೂಪವನ್ನು ಅವ್ರು ಬೇಗ ತೋರಿಸ್ತಾ ಇಲ್ಲ. ಹಾಗಾಗಿ ಅಂತಹ ವ್ಯಕ್ತಿತ್ವವನ್ನು ನಾವು ಸಂಕುಚಿತಗೊಳಿಸಬಾರ್ದು ಅಂತ ಸ್ವಾಮಿ ಪುರುಷೋತ್ತಮಾನಂದಜಿ ಅದ್ರ ಬಗ್ಗೆ ವಿವರಣೆ ಕೊಡ್ತಾ ಇದ್ದಾರೆ. ಅವರ ನಿಜ ವ್ಯಕ್ತಿತ್ವದ ಸಮಗ್ರ ದರ್ಶನ ಮಾಡುವುದು ಸುಲಭದ ಕೆಲಸವಲ್ಲ. ಅಂದ್ರೆ ಎಷ್ಟೋ ಟೈಮಲ್ಲಿ ಅವ್ರ ಜೊತೆಗಿದ್ದರೆ ಶ್ರೀಮಾತೆಯವರ ಸಮಗ್ರ ವ್ಯಕ್ತಿತ್ವ ಅರ್ಥ ಆಗ್ಲಿಲ್ಲ. ಈಗ ನಮಗೆ ಎಷ್ಟೋ ಜನ ಮನೆಯಲ್ಲಿ, ಎಷ್ಟೋ ಜನರು ಆಚೆ ನಮ್ಮ ಗಂಡ ಗಂಡ ಹೆಂಡತಿಗೆ ಎಷ್ಟೋ ಟೈಮಲ್ಲಿ ಅವ್ರದ್ದೇನು ಇವ್ರದ್ದೇನು ವ್ಯಕ್ತಿತ್ವಗಳು ಅರ್ಥ ಆಗಲ್ಲ. ಎಷ್ಟೋ ವರ್ಷಗಳು ಜೀವನ ಮಾಡಿದ್ರು. ಅಂಥದ್ರಲ್ಲಿ ಶ್ರೀಮಾತೆಯವರ ಸಮಗ್ರ ದರ್ಶನ ಮಾಡುವಂಥದ್ದು ಸುಲಭದ ಕೆಲಸವಲ್ಲ, ತುಂಬಾ ಕಷ್ಟದ ಕೆಲಸ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಆ ವ್ಯಕ್ತಿತ್ವಗಳು ಅಷ್ಟು ಸುಲಭವಾಗಿ ಅರಿಲಿಕ್ಕೆ ಸಾಧ್ಯ ಇಲ್ಲ. ನಾವಾಗ ಮಹಿಮೆ ಮಹಿಮೆ ಅರಿವುದು ಎಂದೆಂಬರಮ್ಮ ಅದ್ರ ಅಂದ್ರೆ ನಮ್ಮಲ್ಲೂ ಆ ಮಹಿಮೆ ಇರಬೇಕು, ಅವರಲ್ಲೂ ಆ ಮಹಿಮೆ ಇರಬೇಕು. ಏಕೆಂದರೆ ಅವರದು ತುಂಬಾ ಲಜ್ಜಾಯುತ ಸ್ವಭಾವ. ಅವ್ರು ಹೊರಗಡೆ ಬರ್ತಿದ್ರೆ ಗಂಡು ಮಕ್ಕಳು ಇದ್ರೆ ಬರ್ತಾನೆ ಇಲ್ಲ, ಯಾವಾಗ್ಲೂ ಸೆರಗು. ಈಗ ಎಲ್ಲ ಬಿಟ್ಕೊಂಡು ಅಡ್ಡಾಡ್ತಾರೆ. ಆದ್ರೆ ಅವ್ರದ್ದು ಎಷ್ಟು ಲಜ್ಜಾಯುತ ಸ್ವಭಾವ, ಆ ಎಷ್ಟು ಸೆರಗು.
ರಾಮಕೃಷ್ಣನ ಕಣ್ಣಿಂದ ನೋಡ್ತಾರೆ.
ಇವತ್ತಿನ ಹೆಣ್ಮಕ್ಳು ನೋಡಿದ್ರೆ ಎಲ್ಲ ತರದಿರುತ್ತೆ. ಇವತ್ತೆಲ್ಲ ಹೇಳ್ಬಾರ್ದು, ಅಷ್ಟು ಅಸಹ್ಯ ಅನ್ಸುತ್ತೆ, ಅಷ್ಟು ಲಜ್ಜಾಯುತ ಸ್ವಭಾವ. ಒಟ್ಟು ಗಂಡ್ಮಕ್ಳು ಬಂದ್ರು ಅಂದ್ರೆ ಅರ್ಗಾಗೋಗೋರು. ಎಷ್ಟು ಮುಸ್ಕ್ ಹಾಕೊಂಡು ತಮ್ಮ ಮುಖವನ್ನು ತೋರಿಸಿದ ಹಾಗೆ ಎಷ್ಟು ಲಜ್ಜಾ. ಆ ಮುಖ ನೋಡಿ, ಆ ಸೆರಗು ಯಾವಾಗಲೂ ಮುಖದ ಮೇಲೆ ತೆರೆ ಮೇಲೆ ಇರುತ್ತೆ. ಈಗ ಯಾರು ಹಾಕ್ತಾರೆ ಹಂಗೆ? ಹಿಂಗಾಗಿ ಹಾಕಿದ್ರೆ ಏನ್ ಬೈತಾರೆ ಹೆಂಗ್ ಹಾಕಿದ್ರೆ.
ಅಲ್ಲ, ಅಜ್ಜಿ ಅಜ್ಜಿ ಹಾಕಿರೇನಂತ.
ಲಜ್ಜಾಯುತ ಸ್ವಭಾವ, ಕುಸುಮದಂತೆ ಕೋಮಲ ಸ್ವಭಾವ, ತುಂಬಾ ಕೋಮಲ ಸ್ವಭಾವ ಯಾರ್ದು? ಶ್ರೀಮಾತೆಯವ್ರದ್ದು.
ಶ್ರೀಮಾತೆ.
ಆದರೆ ಕೆಲವು ವಿಶೇಷ ಸಂದರ್ಭಗಳಲ್ಲಿ ಅವರ ನಡವಳಿಕೆಯಲ್ಲಿ ಅಪೂರ್ವವಾದ ಕಠೋರತೆ ಕಂಡು ಬರ್ತಾ ಇತ್ತು. ಎಲ್ಲ ಟೈಮಲ್ಲಿ ಅವರು ಕೋಮಲವಾಗಿರ್ತಿರ್ಲಿಲ್ಲ. ಕೆಲವು ವಿಶೇಷ ಸಂದರ್ಭಗಳಲ್ಲಿ ಅವರ ನಡವಳಿಕೆಯಲ್ಲಿ ಬದಲಾವಣೆ ಆಗ್ತಾ ಇತ್ತು. ಅದೇ ಪ್ರಸಂಗ ಬರುತ್ತೆ, ನಾವು ಹಿಂದೆ ಹರೀಶನ್ ಪ್ರಸಂಗ ಬರುತ್ತೆ. ಹಿಂದೆ ಅವರು ಶ್ರೀರಾಮಕೃಷ್ಣರ ಮಹಾಸಮಾಧಿ ನಂತರ, ಅಂದ್ರೆ ರಾಮಕೃಷ್ಣರ ದೇಹ ತ್ಯಾಗವನ್ನು ತೀರೋದ ನಂತರ ಕಾಮಾರಪುರಕ್ಕೆ ಹೋಗಿರ್ಬೇಕು ಅಂತ ರಾಮಕೃಷ್ಣರ ಆದೇಶ ಮಾಡಿರ್ತಾರೆ. ಹಾಗಾಗಿ ಶ್ರೀಮಾತೆಯವರು ಕಾಮಾರಪುರ ಅನ್ನುವಂಥದ್ದು ರಾಮಕೃಷ್ಣರ ಜನ್ಮಸ್ಥಳ, ಹುಟ್ಟೂರು, ಅಲ್ಲಿಗೆ ಹೋಗಿ ನೆಲೆಸಿರ್ತಾರೆ.
ನಮಸ್ಕಾರ.
ನೆಲೆಸಿದಂಥ ಸಂದರ್ಭದಲ್ಲಿ ಈ ಒಬ್ಬ ಹುಚ್ಚ ಹರೀಶ ಶ್ರೀಮಾತೆಯವರು ತುಂಬಾ ತೊಂದರೆ ಕೊಡ್ತಾನೆ. ಅಂತ ಟೈಮಲ್ಲಿ ಶ್ರೀಮಾತೆಯವರು ತಮ್ಮಲ್ಲಿರುವಂತಹ ಆ ಉಗ್ರ ಸ್ವರೂಪವನ್ನ ತೋರಿಸ್ಬೇಕಾದಂಥ ಸಂದರ್ಭ ಬರುತ್ತೆ. ಅಂದ್ರೆ ಅದಕ್ಕೆ ಸ್ವಾಮಿ ರಾಮಕೃಷ್ಣ ಹೇಳ್ತಾರೆ, ಬುಸ್ಕುಟ್ಬೇಕು ಕಚ್ಚಬಾರದು ಅಂತ. ಹಾಗೆ ಶ್ರೀಮಾತೆಯವರು ತಮ್ಮ ಸ್ವಸ್ವರೂಪವನ್ನು ತೋರಿಸಿದ್ರು. ನೀ ಕಾಳಿ ನೀ ಲಕ್ಷ್ಮಿ ನೀ ಬೀಜಯಮ್ಮ. ಶಾರದಾ ಮಾತೆ ಯಾರು? ಕಾಳಿ. ನೀ ಲಕ್ಷ್ಮಿ.
ಕಾಳಿ ಮಾತೆ.
ಕಾಳಿ, ಯಾವ ಕಾಳಿ ಹೆಂಗಿರ್ತಾಳೆ? ರುದ್ರ ಸ್ವರೂಪಿಣಿ ಯಾಕೆ ಅಲ್ವಾ? ಅದಕ್ಕೆ ಕಾಳಿಯಾಗಿ ನೋಡಿ ಆ ಹುಚ್ಚ ಹರೀಶ್ನ ಬೀಳಿಸ್ತಾರೆ.
ಕಲ್ಕತ್ತಾ ಕಲ್ಕತ್ತಾ.
ಅವನು ಅಟ್ಟಿಸ್ಕೊ ಬರ್ತಾನೆ.
ಎದೆ ಮೇಲೆ
ಅಟ್ಟಿಸ್ಕೊ ಬಂದಾಗ ಯಾವುದೋ ಒಂದು ಬಣ್ಣೆ ಇರುತ್ತೆ, ಆ ಬಣ್ಣವೆಯನ್ನ ಸುತ್ತರಿಸ್ತಾರೆ. ಶ್ರೀಮಾತೆ ಓಡಿದ್ದು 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 ಓಡಿದ್ದೆ ಒಂದು ಟೈಮಲ್ಲಿ ಸಹನೆ ಮೀರ್ತು ಅವನನ್ನು ಹಿಡ್ಕೊಂಡು ಕೆಳಗೆ ಬೀಳ್ಸ್ಬಿಟ್ರು. ಬೀಳ್ಸಿ ಅವನ ಎದೆ ಮೇಲೆ ಕುತ್ಕೊಂಡು ಮಂಡಿಗೂ ಕುತ್ಕೊಂತಾರೆ, ಸೇಮ್ ಉಗ್ರ ನರಸಿಂಹ ಥರ, ಉಗ್ರ ನರಸಿಂಹ ಥರ ಕುತ್ಕೊಂತಾರೆ. ಅವನ ನಾಲಿಗೆಯನ್ನ ಹಿಡಿದೆಳೆದು ಅವನೊಳಗಿರುವ ನಾಲಿಗೆಯನ್ನು ಹೊರಗೆ ತೆಗಿತಾರೆ. ಎಳೆದು ತೆಗೆದು ಕಪಾಳಕ್ಕೆ ಅವನ ಡೇಟ್ ಬಿಡ್ತಾರೆ, ಬಿಟ್ಬಿಡ್ತಾರೆ. ಅವಾಗ ಅವನು ಹುಚ್ಚೆಲ್ಲ ಹಿಡ್ದೋಗ್ಬಿಡುತ್ತೆ, ಹುಚ್ಚೆಲ್ಲ ಹಿಡಿದೋಗುತ್ತೆ ನೋಡಿ. ಕಪಾಳಕ್ಕೆ ಬಾರಿಸಿದ ರೋಮಾಂಚಕಾರಿ ಘಟನೆಯನ್ನ ನೆನಪಿಸಿಕೊಳ್ಳಬಹುದು. ಹೀಗೆ ಅವರು ತಮ್ಮ ರುದ್ರ ರೂಪವನ್ನ ಪ್ರದರ್ಶಿಸಿದಂತ ಇನ್ನೂ ಕೆಲವು ಅಪರೂಪದ ಪ್ರಸಂಗಗಳು ಇವೆ. ಅಂದ್ರೆ ಎಲ್ಲ ಟೈಮಲ್ಲೂ ಜ್ಞಾನವನ್ನು ಕೊಡ್ಲಿಲ್ಲ, ಎಲ್ಲ ಟೈಮಲ್ಲೂ ಕೋಮಲ ಸ್ವಭಾವ ಪ್ರದರ್ಶನ ಮಾಡಲಿಲ್ಲ. ಅನೇಕ ಸಂದರ್ಭಗಳಲ್ಲಿ ಶ್ರೀಮಾತೆಯವರು ತಮ್ಮ ಸ್ವಸ್ವರೂಪವನ್ನ, ಉಗ್ರ ಸ್ವರೂಪವನ್ನ, ರೌದ್ರ ರೂಪವನ್ನು ತೋರಿಸಿದ್ರು ಅಂತ ಸ್ವಾಮಿ ಪುರುಷೋತ್ತಮಾನಂದಜಿ ಹೇಳ್ತಾ ಇದ್ದಾರೆ. ನೋಡಿ, ಎಷ್ಟು ಲಜ್ಜಾ ಸ್ವಭಾವ, ಲಜ್ಜಾ ಪಟಾವೃತ್ತಿ ಅಂತ ನಾವು ಶ್ರೀಮಾತೆಯರ ಸ್ತೋತ್ರ ಪಠಣ ಮಾಡ್ತೇವೆ. ಅಂದ್ರೆ ಅಷ್ಟು ಲಜ್ಜೆ, ಅಷ್ಟು ಸಂಕೋಚಿತ. ಅಂದ್ರೆ ಸಂಕೋಚಿತ ಅಂತಂದ್ರೆ ಅದೇ ಬೇರೆ ಲೆಕ್ಕ. ಅಂತಹ ಶ್ರೀಮಾತೆಯವರು ಆ ಹುಚ್ಚ ಹರಿಶ್ಚಂದ್ರನ ಬೀಳಿಸಿ ಅವನ ಎದೆ ಮೇಲೆ ಕುತ್ಕೊಂಡು, ಮಂಡಿ ಕೂತ್ಕೊಂಡು ಅವನ ನಾಲಿಗೆಯನ್ನು ಹೊರಗೆ ತೆಗೆದು ಕೆನ್ನೆ ಒಂದು ಸರಿಯಾಗಿ ಬಿಟ್ಟು ತಮ್ಮ ಸ್ವಸ್ವರೂಪವನ್ನು, ಬಗಲಾದೇವಿ ಯಾವ ಸ್ವರೂಪ, ಬಗಲಾದೇವಿಯ ಸ್ವರೂಪವನ್ನು ತೋರಿಸ್ತಾರೆ ಅಂತ ಇಲ್ಲಿ ಸ್ವಾಮಿ ಪುರುಷೋತ್ತಮಾನಂದಿಯವರು ಶ್ರೀಮಾತೆಯವರ ಕೆಲವು ಮಾತೆ ಜ್ಞಾನದಾಯಕಿ.